ಎಸೆದು ಕಲಬುರಗಿಯ ಪರಿಸ್ಥಿತಿ. ಮತ್ತೊಂದು ಕಡೆ ಪಕ್ಕದ ರಾಜ್ಯ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಮಳೆ, ರಾಯಚೂರಲ್ಲಿ ಇದರ ಎಫೆಕ್ಟ್ ತಡ್ತಾ ಇದೆ. ಭಾರಿ ಮಳೆಗೆ ಜನ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರಾಯಚೂರು ರೈತರು ಅಕ್ಷರಶಃ ನಲುಗ್ತಾ ಇದ್ದಾರೆ. ಗುಂಜಹಳ್ಳಿ ಕೆರೆ ನೀರು ನುಗ್ಗಿ ನೂರಾರು ಎಕರೆ ಜಮೀನು ಜಲಾವೃತವಾಗಿದೆ. ತೊಗರಿ, ಭತ್ತ ಸೇರಿದಂತೆ ಎಲ್ಲ ಬೆಳೆ ನಾಶ ಆಗಿದೆ. ಈ ಭಾಗದಲ್ಲಿ ಯಥೇಚ್ಛವಾಗಿ ಬೆಳೆಯುವಂತಹ ಬೆಳೆ ಇದು, ಎಲ್ಲವೂ ಕೂಡ ನಾಶ ಆಗುವಂತಹ ಪರಿಸ್ಥಿತಿಯಲ್ಲಿದೆ. ಬದುಕು ಅತಂತ್ರವಾಗ್ತಾ ಇದೆ ರೈತರ ಬದುಕು. ರಾಯಚೂರಿನ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀವಿ, ಯಾವ ಮಟ್ಟಿಗೆ ನೆರೆ ಉಂಟಾಗಿದೆ ಇಲ್ಲಿ ಅಂತ. ಕೆರೆ ನೀರು ನುಗ್ಗಿ ತೊಗರಿ, ಭತ್ತ ಸೇರಿದಂತೆ ಭಾರಿ ಪ್ರಮಾಣದ ಬೆಳೆ ನಾಶ ಆಗಿದೆ. ತೊಗರಿ ಬೆಳೆ ಇಲ್ಲಿ ಪ್ರಮುಖವಾಗಿ ಬೆಳೆಯಲಾಗುತ್ತೆ. ಈ ಭಾಗದಲ್ಲಿ ರೈತರು ಕಂಗಾಲಾಗಿದ್ದಾರೆ.
ರಾಯಚೂರು ಜಿಲ್ಲೆಯಾದ್ಯಂತ ಕಳೆದ 3 ದಿನಗಳಿಂದ ಭಾರಿ ಮಳೆ ಆಗ್ತಾ ಇದೆ. ರಾಯಚೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆ ಅಂತ ಹೇಳ್ಬೋದು. ಆಂಧ್ರ ಮತ್ತು ತೆಲಂಗಾಣದಲ್ಲಿ ಈಗಾಗಲೇ ಮಳೆಯಿಂದಾಗಿ ಹಲವು ಅವಾಂತರ ಸೃಷ್ಟಿಯಾಗಿದ್ದಾವೆ. ಅದೇ ರೀತಿಯಾಗಿ ರಾಯಚೂರು ತಾಲೂಕಿನಲ್ಲೂ ಕೂಡ ಈ ಮಳೆ ಹತ್ತಾರು ರೀತಿಯ ಅವಾಂತರಗಳನ್ನು ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ನಾವಿವತ್ತು ಈ ಒಂದು ಮಳೆಯಿಂದಾಗಿ ಇಡೀ ಜಮೀನು ಜಲಾವೃತವಾಗಿದೆ. ನಾನು ಆ ಜಮೀನೊಂದರಲ್ಲಿದ್ದೇನೆ, ತಾವು ನೋಡ್ತಾ ಇರ್ಬೋದು. ರಾಯಚೂರು ತಾಲೂಕಿನಲ್ಲಿ ನೂರಾರು ರೈತರ ವಿವಿಧ ಜಮೀನುಗಳಿಗೆ ಮಳೆ ನೀರು ನುಗ್ತಾ ಇದೆ ಅಂತ ಹೇಳ್ಬೋದು. ಕಳೆದ 3 ದಿನಗಳಿಂದ ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಮಳೆಯಲ್ಲಿ ಬೆಳೆ ಹಾಳಾಗಿ ಹೋಗ್ತಾ ಇರುವಂಥ ದೃಶ್ಯಗಳನ್ನು ತಾವು ನೋಡ್ತಾ ಇದ್ರೆ, ನಾವೊಂದು ತೊಗರಿ ಜಮೀನಲ್ಲಿದ್ದೇವೆ. ಈ ಒಂದು ತೊಗರಿ ಹೊಲದಲ್ಲೂ ಕೂಡ ನೀರು ಸತತವಾಗಿ ನಿಂತಿದ್ದರಿಂದ ತೊಗರಿ ಗಿಡಗಳೆಲ್ಲವೂ ಕೂಡ ತೇವಾಂಶ ಹೆಚ್ಚಾಗಿ ಒಣಗಿರುವಂಥ ದೃಶ್ಯಗಳನ್ನು ಕೂಡ ತಾವು ಕಾಣಬಹುದಾಗಿದೆ. ಇದು ಕೇವಲ ತೊಗರಿ ಬೆಳೆ ಅಷ್ಟೇ ಅಲ್ಲ, ರಾಯಚೂರು ತಾಲೂಕಿನ ವಿವಿಧ ಜಮೀನುಗಳಿಗೆ ಇದೇ ರೀತಿಯಾಗಿ ನೀರು ನುಗ್ಗಿ ನೀರು ನಿಂತಿದ್ದರಿಂದ ನೂರಾರು ಎಕರೆ ಪ್ರದೇಶದ ಹತ್ತಿ ಬೆಳೆಯು ಕೂಡ ನಾಶ ಆಗ್ತಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಈಗ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಏನು ಧಾರಾಕಾರವಾಗಿ ಮಳೆ ಆಗ್ತಾ ಇದೆ, ಪ್ರವಾಹ ರೀತಿಯಲ್ಲಿ ಹತ್ತಾರು ರೀತಿಯ ಸಂಕಷ್ಟಗಳನ್ನು ಆಂಧ್ರ ಮತ್ತು ತೆಲಂಗಾಣದ ಜನರು ಎದುರಿಸ್ತಾ ಇದ್ದಾರೆ. ಅದೇ ರೀತಿ ಆಂಧ್ರ ಮತ್ತು ತೆಲಂಗಾಣ ಗಡಿ ಹೊಂದಿರುವಂಥ ರಾಯಚೂರು ತಾಲೂಕಿನ ವಿವಿಧ ಗ್ರಾಮದಲ್ಲೂ ಕೂಡ ಸುಮಾರು 4ರಿಂದ 5 ಮನೆಗಳು ಕುಸಿತವಾಗಿದ್ದಾವೆ. ಮತ್ತು ನೂರಾರು ಎಕರೆ ಪ್ರದೇಶದಲ್ಲಿ ಈಗಾಗಲೇ ಮಳೆ ನೀರು ನುಗ್ತಾ ಇದೆ. ಮತ್ತು ಏನು ನದಿ ತೀರದ ಗ್ರಾಮಗಳಲ್ಲಿ ಕೂಡ ಪ್ರವಾಹದ ಭೀತಿ ಕೂಡ ಉಂಟಾಗ್ತಾ ಇದೆ ಅಂತ ಹೇಳ್ಬೋದು. ನೀವೇನು ನೋಡ್ತಾ ಇದ್ದೀರಲ್ಲ, ಸತತವಾಗಿ ಮಳೆ ಸುರಿತಾ ಇರೋದ್ರಿಂದ ಬೆಳೆ ಎಲ್ಲವೂ ಕೂಡ ಹಾಳಾಗಿ ಹೋಗ್ತಾ ಇದ್ದಾರೆ. ರೈತರು ಮತ್ತೆ ಸಂಕಷ್ಟವನ್ನು ಎದುರಿಸುವಂತಾಗಿದೆ. ಕಳೆದ ಬೇಸಿಗೆಯಲ್ಲಿ ಮಳೆ ಇಲ್ಲ ಅಂತ ರೈತರು ಗೋಳಾಡ್ತಾ ಇದ್ರು. ಆದರೆ ಈ ವರ್ಷ ಮಳೆ ಆರಂಭದಲ್ಲೇ ಈ ರೀತಿಯಾಗಿ ಅವಾಂತರ ಸೃಷ್ಟಿ ಮಾಡ್ತಾ ಇರೋದು ರೈತರು ಮತ್ತೆ ಸಂಕಷ್ಟವನ್ನು ಎದುರಿಸುವಂತಾಗಿದೆ. ಒಟ್ಟಾರೆ ಹೇಳಬೇಕಾದ್ರೆ ಈಗ ಸುರಿತಕ್ಕಂಥ ಮಳೆಯಿಂದಾಗಿ ಮತ್ತೆ ರಾಯಚೂರು ತಾಲೂಕಿನ ರೈತರು ಹಲವು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಹೀಗಾಗಿ ರೈತರ ಗೋಳನ್ನು ಯಾರು ಕೇಳೋರು, ಮಳೆರಾಯ ಯಾಕಾರ ಬರ್ತಿದೆಯಾ ಅನ್ನುವಂಥ ಮಾತುಗಳು ರಾಯಚೂರು ತಾಲೂಕಿನ ರೈತರಿಂದ ಕೇಳಿ ಬರ್ತಾ ಇದೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.